ಎಲ್ಲರಿಗೂ ಕೂಡ ನನ್ನ ವಂದನೆಗಳು. ಕ್ಲಾಸಸ್ಗಳನ್ನ ನಡೆಸ್ಕೊಂಡು ಇಲ್ಲಿವರೆಗೂ 60ರಿಂದ 70 ಜನಕ್ಕೆ ನಾನು ಫ್ರೀಯಾಗಿ ಟೈಲರಿಂಗ್ ಉದ್ಯೋಗವನ್ನು ಹೇಳ್ಕೊಟ್ಟಿದ್ದೀನಿ. ಅದೇ ಥರನೇ ಎಲ್ಲಿ ಕಷ್ಟ ಅಂದಲ್ಲಿ ನಾನೊಬ್ಳು ಸಾಮಾಜಿಕ ಕಾರ್ಯಕರ್ತೆ ಕೂಡ, ಕಷ್ಟ ಅಂದಲ್ಲಿ ಹೋಗ್ಬಿಟ್ಟು ನಾನು ನನ್ನ ಕೈಲಾಗಿರುವಂತಹ ಸಹಾಯವನ್ನು ಇಲ್ಲಿವರೆಗೆ ನಾನು ಮಾಡಿದ್ದೇನೆ. ಅದಕ್ಕೆ ಸಂಬಂಧಪಟ್ಟಂತೆ ನನಗೆ ಲಾಸ್ಟ್ ಇಯರು ನನಗೆ ಕೊಯಮತ್ತೂರು ಗೌರ್ಮೆಂಟ್ ಯೂನಿವರ್ಸಿಟಿಯಿಂದ ನನಗೆ ಡಾಕ್ಟ್ರೇಟ್ ಕೂಡ ಬಂದಿದೆ. ಸೊ ಅದೇ ಒಂದು ಸನ್ನಿವೇಶದಲ್ಲಿ ಏನಾಯಿತು ಅಂತ ಹೇಳುವಂಥ ಒಂದು ರಿಪ್ಪನ್ಪೇಟೆ ಭಾಗದಲ್ಲಿ ಇರುವಂತಹ ಒಂದು ಕೇಸ್ ಮಾತ್ರ ಅದು ಇನ್ನೂ ಕೋರ್ಟಿಗೆ ಹೋಗಿದೆ. ಸೊ ಅದರ ವಿಚಾರವಾಗಿ ನಾನು ಏನೂ ಹೇಳೋದಿಲ್ಲ, ಯಾಕಂದರೆ ಅದು ಸತ್ಯಸತ್ಯತೆಗಳು ಏನಿದೆ ಅಂತಕ್ಕಂಥದ್ದು ಸೊ ಅದು ನ್ಯಾಯಾಲಯದಲ್ಲಿ ತೀರ್ಮಾನ ಆಗ್ತಕ್ಕಂಥ ವಿಚಾರ. ಪ್ರತಿ ಸಲ ಕೂಡ ಈ ಸೀಮಾ ತೆಂಡೂಲ್ಕರ್ ಅನ್ನುವರು ನನ್ನ ವೃತ್ತಿ ಬಾಂಧವರೇ, ಅಂದರೆ ವೈಯಕ್ತಿಕವಾಗಿ ಅವರಿಗೂ ನನಗೂ ಯಾವುದೇ ಥರ ದ್ವೇಷ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ವೈಯಕ್ತಿಕವಾಗಿ ತುಂಬ ದ್ವೇಷವನ್ನು ತೆಗೆದುಕೊಂಡಿದ್ದಾರೆ. ಯಾಕಂದರೆ ನಾನೊಬ್ಳು ಸಾಮಾಜಿಕ ಕಾರ್ಯಕರ್ತೆ ಆಗಿರೋದ್ರಿಂದ ಆಕೆನೋ ಏನೋ ಗೊತ್ತಿಲ್ಲ ನನಗೆ, ಸಾಮಾಜಿಕ ಕಾರ್ಯಕರ್ತೆ ಅಂದ್ಕೊಂಡು ಹೇಳ್ಕೋತಾ ಇಲ್ಲಿ ಕೆಲವು ಮಹಿಳೆಯರಿಗೆ ತುಂಬ ಅನ್ಯಾಯಗಳಾಗ್ತಾ ಇದೆ. ಇದನ್ನ ಯಾರು ಕೂಡ ಖಂಡಿಸೋರಿಲ್ಲ ಇತ್ತೀಚಿನ ದಿನಗಳಲ್ಲಿ. ಇದು ಯಾಕೆ ಇವತ್ತೊಂದು ನಾನು ಪ್ರೆಸ್ ಮೀಟನ್ನು ಹೊಂದ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಇವಾಗ ಒಂದು 3 ಮಂತ್ಸಿಂದ ಆಕೆಯಿಂದ ನನಗೆ ಆಗಿರ್ತಕ್ಕಂಥ ಒಂದು ನೋವು, ಇದನ್ನ ನಾನು ಎಲ್ಲೂ ಹೇಳ್ಕೊಳಕ್ ಆಗದೆ ಇರುವಂತಹ ನೋವು, ಇದೇನೇ ಆಗ್ಲಿ ಅಂತ ಹೇಳಿ ನಾನಿವತ್ತು ಒಂದು ಫೀಲ್ಡಿಗೆ ಇಳ್ದಿದ್ದೀನಿ. ಯಾಕಂತ ಹೇಳಿದ್ರೆ ನಮ್ಮಂಥವರಿಗೆ ಅವರು ಅನ್ಯಾಯ ಮಾಡುವಾಗ ನಾವು ಅದನ್ನ ಖಂಡಿಸ್ಲೇಬೇಕು ಅಂತಕ್ಕಂಥ ವಿಚಾರ. ಈ ವಿಚಾರ ಯಾಕೆ ಅಂತ ಹೇಳಿದ್ರೆ, ಒಂದು ಕುಟುಂಬ ಸಮಸ್ಯೆವನ್ನ ತಗೊಂಡು ಇವತ್ತವರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದನ್ನ ವೈಯಕ್ತಿಕವಾಗಿ ಸಾಮಾಜಿಕ ಜಾಲತಾಣಗಳಾಗಿರುವಂತಹ ಫೇಸ್ಬುಕ್, ವಾಟ್ಸಾಪ್, ಇನ್ಸ್ಟಾಗ್ರಾಮ್ ಇಂಥದ್ರಲ್ಲೆಲ್ಲ ಪೋಸ್ಟ್ ಮಾಡ್ತಾ ಇದ್ದಾರೆ. ಅದನ್ನ ಸಂಬಂಧಪಟ್ಟ ಇಲಾಖೆಗಳದನ್ನ ನಿಲ್ಲಿಸ್ಬೇಕು. ಯಾಕಂತ ಹೇಳಿದ್ರೆ ಈ ತರ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಸುಮಾರಷ್ಟು ಜನರಿಗೆ ತೊಂದರೆ ಆಗಿದೆ, ಮಹಿಳೆಯರಿಗೆ. ಆದ್ರೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಮಹಿಳಾ ಠಾಣೆ ಅಂತ ಹೇಳಿ ನಾವು ಹೋದಾಗ ಅಲ್ಲಿ ನಮ್ಗೆ ರಕ್ಷಣೆ ಇದೆ. ಆದ್ರೆ ಅಲ್ಲಿ ಹೋಗ್ದೇನೆ ಇಂತಹ ಏನು ಸಾಮಾಜಿಕ ಕಾರ್ಯಕರ್ತೆ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಆಕೆ ದುಡ್ಡನ್ನ ದೋಚುವಂತ ಕೆಲಸ ಮಾಡ್ತಾ ಇದ್ದಾಳೆ. ಮತ್ತೆ ಇನ್ನು ಕೆಲವರಿಗೆ ಹನಿ ಟ್ರ್ಯಾಪ್ ಮಾಡುವಂತಹ ಐಡಿಯಾಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ನಮ್ಮ ಹತ್ರ ದಾಖಲೆಗಳಿದೆ, ಅದನ್ನ ನಾನೀಗ ಪ್ಲೇ ಮಾಡ್ತೀನಿ ನೋಡಿ. ನಮ್ಮ ಹತ್ರ ಸಿಕ್ಕಿರೋ ದಾಖಲೆಗಳು, ಇನ್ನು ಅಡ್ವೊಕೇಟ್ ಅಂತವ್ರ ಹತ್ರ ಏನು ವೈಯಕ್ತಿಕ ಅವ್ರದ್ದು ವಿಚಾರಗಳು ಕೆಲವ್ರದ್ದು ತಗೊಂಡು ದೂರ್ ದಾಖಲೆ ಮಾಡ್ಕೊಂಡಿರುವಂತದ್ದು, ವಿಡಿಯೋಗಳು, ಒಂದು ವಾಯ್ಸ್ ರೆಕಾರ್ಡ್ಸ್ ಕೂಡ ನಮ್ಮ ಹತ್ರ ಲಭ್ಯವಿದೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಮೊನ್ನೆ ನನ್ನನ್ನ ಒಂದು 26ನೇ ತಾರೀಕು ಅಡ್ಡಗಟ್ಟಿರುವಂಥ ವಿಚಾರ, ನನಗೆ ಬೆದರಿಕೆ ಹಾಕಿರುವಂಥ ವಿಚಾರವಾಗಿ ನಾನು ಈ ಹಿಂದೆ ಕೂಡ ದೂರು ಕೊಟ್ಟಿದ್ದೆ ನಾನು ಮಹಿಳಾ ಠಾಣೆಯಲ್ಲಿ. ಹಾಗೇನೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇದೇ ಸೀಮಾ ತೆಂಡೂಲ್ಕರ್ ಸೆರಾವೋ ಇವರಿಂದ ಕೆಲವ್ರಿಗೆ ತುಂಬಾ ಅನ್ಯಾಯ ಆಗಿದೆ. ಬಟ್ ಅವರ ಹೆಸರುಗಳನ್ನ ನಾನು ಇಲ್ಲಿ ಮೆನ್ಷನ್ ಮಾಡೋದಿಲ್ಲ. ಆದ್ರೆ ಆಕೆ ಎಲ್ಲಿ ನಮ್ಮ ಮಹಿಳಾ ಠಾಣೆಗೆ ಬಂದ್ಬಿಟ್ಟು ಮಹಿಳಾ ಠಾಣೆ ಇನ್ಸ್ಪೆಕ್ಟರ್ ಎದುರಿಗೆ ನಾನು ಮಾಡಿರೋದು ಈ ಸಾಮಾಜಿಕ ಜಾಲತಾಣದಲ್ಲಿ ತಪ್ಪಾಗಿದೆ ಅಂತ ಹೇಳಿ ಅಪಾಲಜಿ ಲೆಟ್ರನ್ನು ಬರ್ಕೊಟ್ಟು ನನ್ನ ಹತ್ರ ಕ್ಷಮೆಯನ್ನು ಯಾಚನೆ ಮಾಡಿ ನಂತರದಲ್ಲಿ ಠಾಣಾಧಿಕಾರಿಗಳ ಮುಂದೆನೆ ಆ ಒಂದು ಏನು ಪೋಸ್ಟರ್ಗಳಾಗಲಿ ಮೆಸೇಜ್ಗಳ ಹಾಕಿರೋದನ್ನ ಫೇಸ್ಬುಕ್ಕಿಂದ ಎಲ್ಲ ಡಿಲೀಟ್ ಮಾಡಿರ್ತಾರೆ. ನಂತರದಲ್ಲಿ ಮರುದಿನ ಮತ್ತೆ ಅದನ್ನ ಅಪ್ಲೋಡ್ ಮಾಡಿರ್ತಾರೆ. ಹಾಗಾದ್ರೆ ಕಾನೂನು ಅಂದ್ರೆ ಅವ್ರು ಏನಂತ ತಿಳ್ಕೊಂಡಿದ್ದಾರೆ? ಹೆಣ್ಣಿಗೆ ಹೆಣ್ಣಿಗೆ ಶತ್ರು ಅನ್ನೋದನ್ನ ಇವರು ಪ್ರೂವ್ ಮಾಡ್ತಾ ಇದಾರಲ್ಲ, ಯಾಕೆ ಮಾಡ್ಬೇಕು ಹಾಗಾದ್ರೆ? ಕಾನೂನು ಇದೆ, ಸ್ಟೇಷನ್ ಇದೆ, ನ್ಯಾಯಾಲಯ ಇದೆ ತೀರ್ಪು ಕೊಡೋದಕ್ಕೆ. ಇಂಥ ಸಾಮಾಜಿಕ ಕಾರ್ಯಕರ್ತೆ ಅನ್ಕೊಂಡು ಹನಿ ಟ್ರಾಪಿಗೆ ಸಂಬಂಧಪಟ್ಟಿರುವ ಐಡಿಯಾಗಳನ್ನ ಇವರು ಕೊಡ್ತಾ ಇದ್ದಾರೆ. ನಾನು ಒಂದು ನಿಮ್ಮ ಪತ್ರಿಕಾ ಬಾಂಧವರಲ್ಲಿ ನನ್ನದೊಂದು ಮನವಿ ಏನು ಅಂತ ಹೇಳಿದ್ರೆ, ಇಂತಹ ಒಂದು ಈ ತರದೊಂದು ಟ್ರ್ಯಾಪ್ಗಳು ಮಾಡಿಸುವಂಥದ್ದು ಒಂದು ಕಲೆಗಳು ಕೆಲವರು ತುಂಬಾ ಅದನ್ನ ಹಮ್ಮಿಕೊಂಡಿರ್ತಾರೆ. ಯಾಕಂದ್ರೆ ಅವ್ರದ್ದೊಂದು ದುಡ್ಡಿಂದ ಒಂದು ಜಾಲ ಆಗಿರುತ್ತೆ. ಮೇಲ್ನೋಟಕ್ಕೆ ಮಾತ್ರ ನಾವು ಹಾಗೆ ಹೀಗೆ ಹೇಳಿಕೊಳ್ಳುವಂಥ ವಿಚಾರಗಳು. ನನ್ನ ಹತ್ರ ಪೂರ್ತಿ ಪ್ರೂಫ್ಗಳು ಇಟ್ಕೊಂಡೆ ಇವತ್ತು ನಾನು ಮಾತನಾಡ್ತಾ ಇದ್ದೀನಿ. ಹಾಗೆ ಪ್ರೂಫ್ ಇಟ್ಟಿನೇ ನಾನು ಇವತ್ತು ಒಂದು FIR ಕೂಡ ಮಾಡಿಸಿದ್ದೀನಿ. ಸಾರ್ವಜನಿಕರಲ್ಲಿ ಇಂಥವ್ರ ಹತ್ತಿರ ಹೋಗದೆ ನ್ಯಾಯಾಲಯ ಏನು ಪೊಲೀಸ್ ಸ್ಟೇಷನ್ ಇದೆ, ಕಾನೂನು ಇದೆ, ಅಲ್ಲಿಗೆ ಹೋಗಿ ಅಂತಕ್ಕಂಥ ಒಂದು ಸಾರ್ವಜನಿಕರಲ್ಲಿ ತಾವುಗಳು ಒಂದು ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ. ಅದನ್ನ ಒಂದು ಗಮನ ಹರಿಸಿ ನೀವು ತಿಳುವಳಿಕೆಯನ್ನ ನೀಡಬೇಕು ನಿಮ್ಮ ಮುಖಾಂತರ ಅಂತಕ್ಕಂಥ ವಿಚಾರ. ಸೀಮಾ ಸರ್ ಮಾತಾಡಿರೋ ವಿಡಿಯೋನ ನಾನು ಪ್ಲೇ ಮಾಡ್ತಾ ಇದ್ದೀನಿ ಇವಾಗ, ನೋಡಿ ಒಂದು ಕ್ಷಣ. ಏನ್ ಹೇಳಿ? ಹಾ, FIR ಮಾಡಿದ್ದೀನಿ ಸರ್, ನಾನು ಆಲ್ರೆಡಿ FIR ಮಾಡಿದ್ದೀನಿ, FIR copy ಇದೆ ಇಲ್ಲಿ.
ನಿಮಗೂ ಸಹ ಇದೆ.
ಆಮೇಲೆ ಅಪಾಲಜಿ ಲೆಟ್ರು ಕೂಡ ಸರ್ ಅವ್ರು ಕೇಳಿದ್ದಾರೆ, ಅಪಾಲಜಿ ಲೆಟ್ರು ಬರ್ಕೊಟ್ಟಿದ್ದಾರೆ, ಅದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಪಾಲಜಿ ಲೆಟ್ರ್ ಅವರು ಬರ್ಕೊಟ್ಟಿರೋದು ಸೀಮಾ ತೆಂಡೂಲ್ಕರ್ ಅವರು. ಇದನ್ನ ಅವರು ಇದ್ರಲ್ಲಿ ಕೂಡ ವ್ಯವಸಾಯ ಅಂತ ಸುಳ್ಳಾಗಿ ಮೆನ್ಷನ್ ಮಾಡಿದ್ದಾರೆ. ಅವರೊಬ್ರು ಬ್ಯೂಟಿಷಿಯನ್, ವ್ಯವಸಾಯ ಮಾಡುವಂಥವ್ರು ಅಲ್ಲ. ಅದಕ್ಕೆ ಸಂಬಂಧಪಟ್ಟಂತಹ ಪೋಸ್ಟರ್ಸ್ಗಳು ಇಲ್ಲಿದ್ದಾವೆ. ಈ ತರ ಅಟ್ಯಾಚ್ ಮಾಡಿ ಹಾಕಿರೋದು, ವೈಯಕ್ತಿಕ ಚಾಟಿಂಗ್ ವಿತ್ ನಂಬರ್, ಈ ತರ ಬರವಣಿಗೆಗಳನ್ನ ಮಾಡಿ ಅವರೇ ಇನ್ಸ್ಪೆಕ್ಟರ್, ಅವರೇ ಕಾನೂನು, ಅವರೇ ಎಲ್ಲ ನ್ಯಾಯಾಧೀಶರು ಅನ್ನೋ ರೇಂಜಿಗೆ ಮಾಡಿದ್ದಾರೆ ಇದನ್ನ.
ವೈಯಕ್ತಿಕ ಚಾಟಿಂಗ್ ವಿತ್ ನಂಬರ್ ಒಂದು.
ಈ ತರ ಇದನ್ನ ಇನ್ ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು ನೋಡಿ. ಚಾಟಿಂಗ್ ಲಿಸ್ಟ್, ನಂಬರ್ ಡಿಸ್ಪ್ಲೇ, ವೈಯಕ್ತಿಕ ನಂಬರ್ ಡಿಸ್ಪ್ಲೇ ಹೇಗೆ ಮಾಡ್ಲಿಕ್ಕೆ ಸಾಧ್ಯ?
ಇಲ್ಲಿ ನೋಡಿ, ನಂಬರ್ ಡಿಸ್ಪ್ಲೇ ಇದೆ. ಇದು ಇವ್ರ ವೈಯಕ್ತಿಕ ನಂಬರ್.
ನ್ಯಾಯದಲ್ಲಿ ಇರುವಾಗ ಇದನ್ನ ವೈಯಕ್ತಿಕ ಚಾಟಿಂಗ್ ಹೇಗೆ ಮಾಡ್ತಾರೆ ಅವರು? ಯಾರ ಪರ್ಮಿಷನ್ ತಗೊಂಡ್ ಮಾಡಿದ್ರು? ಮೆಸೇಜ್ಗಳನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಕೂಡ ತನಿಖೆ ಆಗ್ಬೇಕು ಅಂತ ನಾನು ಠಾಣೆನಲ್ಲಿ ದೂರು ದಾಖಲೆ ಮಾಡಿದ್ದೀನಿ. ಆಮೇಲೆ ನೋಡಿ, ವೈಯಕ್ತಿಕ ವಿಚಾರಗಳ ಬಗ್ಗೆ ಇಷ್ಟಕ್ಕೊಂದು ಬರೀತಾನೆ ಇದ್ದಾರೆ, ಇಲ್ಲಿವರೆಗೂ ಬರೀತಾನೆ ಇದ್ದಾರೆ, ವಿತ್ ಹೆಸರು ಕೂಡ ನೋಂದಾಯಿಸಿನೇ ಬರೀತಾ ಇದ್ದಾರೆ. ಅದು ಯಾವ ತರ ದ್ವೇಷ ಅಂತ ಗೊತ್ತಿಲ್ಲ. ಇದನ್ನ ಸಂಬಂಧಪಟ್ಟ ಇಲಾಖೆಯವರು ಪೊಲೀಸ್ ಸ್ಟೇಷನ್, SP office ಎಲ್ಲೇ ಆಗಿರ್ಬೋದು, ದೂರು ಅವರು ಬಂದಾಗ ಅವ್ರನ್ನ ಕರೆಸಿ ಅವರಿಗೊಂದು ವಾರ್ನ್ ಮಾಡುವಂಥದ್ದೊಂದು ಮಾಡಬೇಕು ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಮಹಿಳಾ ಠಾಣೆಗೆ ಹೋದಾಗ ಮಹಿಳಾ ದಫೇದಾರ್ ಮೇಲೇನೆ ಬರ್ದಿದ್ದಾರೆ ಮೊನ್ನೆ, ಏನಂತ, ಅಲ್ಲಿ ಕಾಂಚನ ಜಣ ಜಣ ಅಂದಿರ್ಬೇಕು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದಾರೆ ಅಂತ. ಲಾಸ್ಟ್ ಟೈಮ್ ಕೇಸ್ ಆದಾಗ DYSP ಸಾಹೇಬ್ರ ಮೇಲೆ ಬರ್ದಿದ್ರು, ಮತ್ತೆ Ripponpet police station PSI ಮೇಲೆ ಬರ್ದಿದ್ರು. ನೆಕ್ಸ್ಟ್ ಅದ ನಂತರ ಹೊಸನಗರ ಸ್ಟೇಷನ್ PSI ಬಗ್ಗೆ ಬರ್ದಿದ್ರು. ಹಾಗಾದ್ರೆ ಇವ್ರನ್ನ ಕಣ್ಸೋ ಅಂತವ್ರು ಯಾರು ಇಲ್ವಾ? ಹಾಗಾದ್ರೆ ಕಣ್ಸ್ಬೇಕಲ್ವಾ ಅವ್ರು ಏನು? ಹಾಗಾದ್ರೆ ಅವ್ರೇನು ಪೊಲೀಸಾ, PCನಾ, ಇಲ್ಲ ನ್ಯಾಯಾಧೀಶರ, ಇಲ್ಲ ಒಬ್ಬರು ಅಡ್ವೊಕೇಟಾ ನ್ಯಾಯ ಕೊಡಿಸುವುದಕ್ಕೆ? ನ್ಯಾಯಕ್ಕಂತಲೇ ನಮಗೆ ಸ್ಟೇಷನ್ಸ್ ಇದೆ, ಕಾನೂನಿದೆ, ನ್ಯಾಯಾಲಯ ಇದೆ. ಇವ್ರು ಯಾರು ಹಾಗಾದರೆ? ಸಾಮಾಜಿಕ ಕಾರ್ಯಕರ್ತೆ ಅಂತ ಹೇಳಿಬಿಟ್ಟು ನೋಡಿ, ನಾನು ಪ್ಲೇ ಮಾಡ್ತೀನಿ.
ಗಂಡ ಹೆಂಡತಿ ಇಬ್ರು ಹೋಗಿ ಹನಿ ಟ್ರಾಫಿಕಿಂಗ್ ಬಲಿಯಾಗಿದ್ದೀನಿ, ನನ್ನ ಕೈಯಿಂದ ಇಷ್ಟು ದುಡ್ಡು ಹೋಗಿದೆ, ಅವಳನ್ನ ತಕ್ಕ ಬುದ್ಧಿ ಹೇಳ್ತೀನಿ ಸರ್, ನಮ್ ದುಡ್ಡನ್ನು ವಾಪಸ್ ಕೊಡ್ಸಿ ಅಂತ.
ಹಾಂ ಮೇಡಮ್, ಓಕೆ ಓಕೆ. ಹಾಂ ಹಾಂ.
ಹನಿ ಟ್ರಾಫಿಕ್ ಬಲಿಯಾಗಿದ್ದೀನಿ ಅಂತ ಹೇಳಿ.
ಸರಿ ಸರಿ ಮೇಡಮ್, ಓಕೆ.
ಚಂದನ ಅವರೇ, ನೀವು ಅಷ್ಟೇ, ನೀವು ಜೊತೆಗೆ ಹೋಗಿ, ಓಕೆನಾ?
ಹಾಂ.
ಹಿಂಗಾಗಿದೆ ನಮ್ಮ ಕತೆ, ಹಿಂಗಾಗಿದೆ, ಟ್ರ್ಯಾಪ್ ಆಗಿದೀವಿ ನಾವು, ನಮಗೆ ಗೊತ್ತಾಗಿಲ್ಲ ಟ್ರ್ಯಾಪ್ ಅದು ನೋಡಿ ಅನ್ಸುತ್ತೆ ನಿಮ್ಗೆ.
ಮೇಡಮ್, ವಾಯ್ಸ್ ಬೇರೆ ಕರೆಕ್ಟಾಗಿ ಬರ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ.
ದಿಕ್ಕಿನ ಬಗ್ಗೆ ಈ ಥರದ್ದೊಂದು ಹನಿ ಟ್ರ್ಯಾಪಿಂಗ್ ಅಂತ ಹೇಳಿ ಮಾಡಿಸಿ ಅಂತ ನನ್ನ ಗಂಡನಿಗೆ ಹೇಳಿದ್ದಾರೆ. ಯಾಕಂದರೆ ನಮ್ಮದು ಎರಡು ಫ್ಯಾಮಿಲಿಗಳು, ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ನಮ್ಮದು ಎರಡು ಫ್ಯಾಮಿಲಿಗಳು, ನಮ್ದು ಏನೇ ಆಗಿದ್ರು ಫ್ಯಾಮಿಲಿ ವಿಚಾರಗಳನ್ನ ನಾವು ಫ್ಯಾಮಿಲಿ ಮಧ್ಯದಲ್ಲಿ ಕೂತು ಮಾತಾಡ್ತೀವಿ. ಕಾನೂನು ಅಂತಿದೆ, ಕಾನೂನಲ್ಲಿ ಕೂತ್ಕೊಂಡು ಮಾತಾಡ್ತೀವಿ. ಯಾಕಂದರೆ ನಾವು ಎರಡು ಫ್ಯಾಮಿಲಿಗಳು ತುಂಬ ಚೆನ್ನಾಗಿದ್ದೀವಿ. ಆ ವಿಚಾರವಾಗಿ ನನ್ನ ಗಂಡನ ಹತ್ರ ಕಾಲ್ ಮಾಡಿಬಿಟ್ಟು ಹನಿ ಟ್ರ್ಯಾಪ್, ಎರಡು ಫ್ಯಾಮಿಲಿ ಅಂತ ಹೇಳಿದ್ರೆ ನಮ್ಮ ಹಸ್ಬೆಂಡಿಗೆ ಫಸ್ಟ್ ವೈಫು ಇದ್ದಾರೆ, ನಾನು ಸೆಕೆಂಡ್ ವೈಫು ಇದ್ದೀವಿ, ನಾವೆಲ್ಲ ಅಂಡರ್ಸ್ಟ್ಯಾಂಡಲ್ಲೇ ಇರೋದು.
ಅಲ್ಲ, ಎರಡು ಫ್ಯಾಮಿಲಿ ಅಂದ್ರೆ ಏನು ಮೇಡಮ್?
ಅವರಿಗೆ ಕರೆ ಮಾಡಿಬಿಟ್ಟು ನೀನು ಹನಿ ಟ್ರ್ಯಾಪಿಗೆ ಹಾಕ್ಸು, ದುಡ್ಡು ಹೋಗಿದೆ ಅಂತಾರೆ. ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ನಾನು ಮದುವೆ ಆಗಿದ್ದೀನಿ, ನನ್ನ ಹೆಂಡತಿ ಶ್ವೇತಾ, ಚಂದನ ಕೂಡ ನನ್ನ ಮಿಸ್ಸಸ್ಸೇನೆ ಅಂತ ಹೇಳಿದ್ದಾರೆ. ಹಂಗೆ ಹೇಳಿರುವಾಗ ಇವ್ರು ಯಾರು ಬಂದು ಹೇಳೋದಕ್ಕೆ? ನಾವು ಅಂಡರ್ಸ್ಟ್ಯಾಂಡಲ್ಲಿ ಮದುವೆ ಆಗಿದ್ದೀವಿ, ನಾವಿದ್ದೀವಿ, ಚೆನ್ನಾಗಿದ್ದೀವಿ.
ಅಲ್ಲ, ಈಗ ನಿಮ್ಮ ಯಜಮಾನ್ರು ದೂರು ಕೊಡ್ಬೋದಲ್ಲ, ಇವ್ರು ಯಾರೋ ನನಗೆ ಹಿಂಗ್ ಮಾಡ್ತಾರೆ.
ಅದೇ ಗೊತ್ತಾಗ್ತಾ ಇಲ್ಲ ಸರ್, ಇವ್ರು ಯಾಕೆ?
ನಿಮ್ಮ ಯಜಮಾನ್ರು ಯಾಕೆ ಸುಮ್ಮನಿದ್ದಾರೆ?
ನಮ್ಮ ಯಜಮಾನ್ರು ಕೂಡ ಆಲ್ರೆಡಿ ಕೊಡಿಸಿದ್ದಾರೆ ಸರ್, ಮೊನ್ನೆ ಬಂದು ಕೊಡಿಸಿದ್ದಾರೆ. ಅದ್ರ ಬಗ್ಗೆ ರಿಪ್ಪನ್ಪೇಟೆ ಠಾಣೆಯಲ್ಲಿ ಮುಚ್ಚಳಿಕೆ ಕೂಡ ಆಗಿದೆ.
ಅವ್ರು ಕೊಟ್ಟಿದ್ದಾರಾ?
ಹೌದು, ಕೊಟ್ಟಿದ್ದಾರೆ.
ಅವ್ರ ವಿರುದ್ಧ ಕೊಟ್ಟಿದ್ದಾರಾ?
ಹೌದು ಸರ್, ಕೊಟ್ಟು ಮುಚ್ಚಳಿಕೆ ಕೂಡ ಆಗಿದೆ. ಅದ್ರ ಬಗ್ಗೆ ಮಾಹಿತಿ ತಗೊಂಡು ಎಲ್ಲದೂ ಕ್ಲಿಯರ್ ಕಟ್ ಆಗಿದೆ, ಅವರು ಕೂಡ ಹೇಳಿದ್ದಾರೆ. ಇವಾಗ ಏನಾಗ್ತಿದೆ ಅಂತ ಹೇಳಿದ್ರೆ, ಇಲ್ಲಿ ನನಗೂ ಫೇಸ್ಬುಕ್ಕಲ್ಲಿ ಈ ಥರದ್ದು ಹಾಕಿ ಹಾಕಿ ನನ್ನ ಒಂದು ಅವಹೇಳನ ಮಾಹಿತಿಗಳನ್ನು ಹಾಕೋದು, ನನಗೂ ತಲೆ ತಗ್ಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಇರುವಂತಹ ನಮ್ಮ ಸಿಸ್ಟರ್ ಅವರಿಗೂ ಕೂಡ ಏನಾಗ್ತಿದೆ ಅಂತ ಹೇಳಿದ್ರೆ ಒಂಥರ ಹಿಂಸೆ ಆಗ್ತಾ ಇದೆ, ನಾನು ಏನು ಮಾಡ್ಕೋಬೇಕು ಅಂತ ಹೇಳಿ. ಹಾಗಾದ್ರೆ ಇವ್ರು ಯಾರು, ಇವ್ರು ಯಾಕೆ ಕೇಳಬೇಕು ಅದ್ರ ಬಗ್ಗೆ?
ಇಷ್ಟೆಲ್ಲ ದ್ವೇಷ ನಿಮ್ಮ ಮೇಲೆ ಯಾಕೆ ಅದು?
ಅದೇ ನನಗೂ ಗೊತ್ತಾಗ್ತಾ ಇಲ್ಲ ಸರ್, ಇಷ್ಟು ದ್ವೇಷ ಯಾಕೆ?
ಅಲ್ಲ, ಏನು ಹಿಂದೆ ವ್ಯವಹಾರಗಳಿದ್ವಾ
ಹಾಂ, ವ್ಯವಹಾರ ಏನಿಲ್ಲ ಸರ್, ನಾನು ಅವಳು ಒಂದೇ ವೃತ್ತಿ ಬಂದವರು. ಅವಳು ಬಂದು ಬ್ಯೂಟಿಷಿಯನು, ನಾನು ಒಬ್ಳು ಬ್ಯೂಟಿಷಿಯನ್. ಮತ್ತು ನನ್ನ ಬೊಟ್ಟಕ್ಕಿರೋದ್ರಿಂದ ನಾನೊಬ್ಳು makeup artist and fashion designer. ಮತ್ತು ನಂದು ಸ್ವಉದ್ಯೋಗ ತರಬೇತಿ ಸಂಸ್ಥೆ NGO ಇದೆ. ಅದ್ರ ಮೂಲಕ ನಾನು ಜನಗಳಿಗೆ ಫ್ರೀಯಾಗಿ ನಾನು ಟೈಲರಿಂಗ್ಗಳನ್ನ ನಾನು ಹೇಳ್ಕೊಡೋದನ್ನ ಮಾಡ್ತಾ ಇದ್ದೀನಿ. ಹಾಗೆ ಒಂದಿಷ್ಟು ನನ್ನಂಥವರಿಗೆ ನಾನು ಸಹಾಯ ಕೂಡ ಮಾಡ್ತಾ ಇದ್ದೀನಿ. ಅದಲ್ಲದೆ ನಾನೀಗ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಇದೆಯಲ್ಲ, ಡಿಸ್ಟಿಕಲ್ಲಿ ಪ್ರೆಸಿಡೆಂಟ್ ಕೂಡ ಇದ್ದೀನಿ. ಆದರೆ ಆ ಪ್ರೆಸಿಡೆಂಟ್ ಅನ್ನೋದನ್ನು ನಾನು ಬದಿಗಿಟ್ಟು ನಾನು ಇವತ್ತು ವೈಯಕ್ತಿಕ ವಿಚಾರವಾಗಿ ಇವತ್ತು ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಯಾಕಂತ ಹೇಳಿದ್ರೆ ಇವನು ನನ್ನ ತಮ್ಮ, ಸೊ ಇವರು ಬಂದು ನಮ್ಮ ಮಹಿಳಾ ಸಮಾಜದವರು ಇವರು. ಹಾಗಾಗಿ ಇವರಿಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ವಿಚಾರಗಳು ನನ್ನ ತಮ್ಮ ಕೂಡ ಮಾತಾಡಿದ್ದಾರೆ ಈ ಹಿಂದೆ, ಅವರು ಆ ಥರ ಇಲ್ಲ ಈ ಥರ ಇಲ್ಲ ಅಂತ ಹೇಳಿ ನೀವು ತಪ್ಪು ತಿಳಿದಿದ್ದೀರಾ ಅಂತ. ಪದೇ ಪದೇ ಈ ವಿಚಾರಗಳು ಇದು ಮಾಡ್ತಾನೆ ಇದ್ದಾರೆ. ಈ ಸಂಬಂಧಪಟ್ಟ ಇಲಾಖೆಗಳು ಯಾರೂ ಕೂಡ ಅದ್ರ ಬಗ್ಗೆ ಜಾಸ್ತಿ ಗಮನ ಹರಿಸ್ತಾನೆ ಇಲ್ಲ. ಇದು ನಮಗೆ ಒಂಥರ ಹೇಗೆ ಅಂತ ಹೇಳಿದ್ರೆ ತುಂಬ ಹಿಂಸೆ ಅಂತ ಆಗ್ತಿದೆ. ನಮ್ಮಂಥವ್ರಿಗೆ ಇಷ್ಟು ಅನ್ಯಾಯವಾಗುವಾಗ ಇನ್ನು ಸಣ್ಣ ಪುಟ್ಟ ಜನರಿಗೆ ಎಷ್ಟು ಅನ್ಯಾಯ ಮಾಡಿರ್ಬೋದು. ಯಾಕಂದ್ರೆ ಅವ್ರು ಫೇಸ್ಬುಕ್ ತೆಗೆದು ನೋಡಿದ್ರೆ ಪ್ರತಿ ಒಂದು ಗೊತ್ತಾಗ್ತದೆ.
ಎಷ್ಟು ವಿಚಾರಗಳಿದ್ದಾವೆ ಅಂತಕ್ಕಂಥ ವಿಚಾರ. ಆಮೇಲೆ ನಮ್ಮ ಹಸ್ಬೆಂಡು ನಮ್ಮ ಜೊತೆಗೇನೆ ಇದ್ದಾರೆ. ನನಗೆ ನನ್ನ ಮಗಳು ಆಗಿರ್ಬೋದು, ನನ್ನ ಗಂಡ ಆಗಿರ್ಬೋದು ನಮ್ಮ ಜೊತೆಗೆ ಇದ್ದಾರೆ. ಅವ್ರದ್ದು ಇನ್ನೊಂದು ಫ್ಯಾಮಿಲಿ ಆಗಿರ್ಬೋದು ನಮ್ಮ ಜೊತೆಗೆ ಇದ್ದಾರೆ ಎಲ್ಲರೂ. ಹಾಗಾದರೆ ಇವ್ರು ಯಾಕೆ ಬರಬೇಕು?